ಓಕೆ.
ಇದನ್ನು ನಾನು ಮೂರು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ. ನಾನು ಒಂದೇ ಒಂದು Bestprice ಕೊಡ್ತೀನಿ, ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಕೊಡ್ತೀನಿ.
Twenty one model, single owner.
Two thousand twenty one single owner, seven seater ಇದು.
Okay, seven seater.
ಇದನ್ನು ಐದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ತಾ ಇದ್ದೀನಿ. ಈಗ ನಿಮ್ಮ ಕಡೆಯಿಂದ ನಮ್ಮ ನಮ್ಮ ಅಂಗಡಿಗೆ ಹೊಸ ವ್ಯಾಪಾರ, ಒಂದು ಹೊಸ ಕಸ್ಟಮರ್ ನೀವು ಕಳಿಸ್ತೀನಿ ಅನ್ನೋ ನಂಬಿಕೆ ಮೇಲೆ ಹೇಳ್ತಾ ಇದ್ದೀನಿ. ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಕೊಡ್ತೀನಿ.
ನಾಲ್ಕು ಲಕ್ಷ.
Single owner, two thousand eleven model, three seventy five ಹೇಳ್ತಾ ಇದ್ದೀನಿ, ತ್ರೀ ತರ್ಟಿ ಕೊಡ್ತೀನಿ ಫೈನಲ್.
ಕೋಟಿಂಗ್ ಮಾಡ್ತಿದ್ದೀರಾ ಸರ್ ಇದು?
ಸರ್, ಇದನ್ನು ನಾನು ಮೂರು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ. ನಿಮ್ಮ ಕಡೆಯಿಂದ ಬಂದರೆ ಮೂರು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ.
ಮೂರು ಲಕ್ಷದ ಮೂವತ್ತು ಸಾವಿರ.
ಇದು two thousand eight model, single owner, V X I.
V X I.
ಇದನ್ನು ಮೂರು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ. ಒಂದು ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಫೈನಲ್ ಕೊಟ್ಬಿಡ್ತೀನಿ.
ಎರಡು ಲಕ್ಷ. ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu YouTube channel. ಎಲ್ರಿಗೂ ನಮಸ್ಕಾರ ಹೇಳ್ತಾ, ಯಾರ್ಯಾರು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇರ್ತೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆ ತನಕ ವಿಡಿಯೋ ನೋಡಿ ಅಂತ ಹೇಳ್ತಾ, ನಾವು ಇವತ್ತು ಮೈಸೂರಿನ ಜಸ್ಟ್ ಒನ್ ವೀಕ್ ಅಷ್ಟೇ ಓಪನ್ ಮಾಡಿರೋಂಥದ್ದು Carnest ಶೋರೂಮ್ ಬಂದಿದ್ದೀವಿ. ಇಲ್ಲಿ ಪ್ರತಿಯೊಂದು car ಫ್ಯಾಮಿಲಿಗೆ ತಕ್ಕಂತೆ ಇದೆ ಅಂತಾನೆ ಹೇಳ್ಬೋದು. ಒಂದು Bestprice ಅಲ್ಲಿ ನಿಮ್ಗೆ ಒಂದು ಬೆಸ್ಟ್ car ಕೂಡ ಕೊಡ್ತಾರೆ. ಯಾರ್ಯಾರು ಯಾವ ವೆಹಿಕಲ್ ತಗೋಬೇಕು ಅಂತ ಹೇಳ್ತಾ ಹೇಳ್ತೀರಿ ಇಷ್ಟು ದಿನ, Carnestಗೆ ಬನ್ನಿ, ಒಂದು ಬೆಸ್ಟ್ car ತಗೊಂಡೋಗಿ ಅಂತ ಹೇಳ್ತಾ ಸರ್ ಇದಾರೆ, ಅವ್ರನ್ನೇ ಮಾತಾಡ್ಸ್ಕೊಳ್ಳೋಣ, ಪ್ರತಿ car ಒಂದು ಪ್ರೈಸ್ ತಿಳ್ಕೊಳ್ಳೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್. ಸರ್ ನಿಮ್ಮಲ್ಲಿ ಇವತ್ತು ಎಷ್ಟು ಕಾರ್ಗಳಿದೆ ಸರ್ ಇವತ್ತು?
ಒಂದು ಆಲ್ಮೋಸ್ಟ್ ಒಂದು ಫಿಫ್ಟೀನಿಂದ ಸೆವೆಂಟೀನ್ ಇದೆ.
ಹದಿನೈದರಿಂದ ಹದಿನೇಳು ಕಾರ್ಗಳಿದಾವೆ. ಇವ್ರು ಲೊಕೇಟೆಡ್ ಬರ್ಬೇಕಂತಂದ್ರೆ ಲೊಕೇಶನ್ ಬಂದು ಸರ್, ಇವ್ರು ನಿಮ್ ಶೋರೂಮ್ ವಿಸಿಟ್ ಮಾಡ್ಬೇಕು ಅಂದ್ರೆ ನಮ್ಮ ವ್ಯೂವರ್ಸ್ ಯಾವ ಲೊಕೇಶನ್ ಬರ್ಬೇಕು ಸರ್ ಇಲ್ಲಿ?
H D Kote main road, Srirampura, Srirampura H D Kote main ರೋಡಲ್ಲೇ ಬರುತ್ತೆ.
Okay okay ಓಕೆ. ಮೈಸೂರಿನ ಎಚ್ ಡಿ ಕೋಟೆಗೆ ಕನೆಕ್ಟ್ ಆಗಂತಾಗ ಶ್ರೀರಾಮ್ಪುರ ಹತ್ತತ್ರ ಇದೆ. ಲೊಕೇಶನ್ ಬಂದು ನಿಮ್ಗೆ ಸಿಗುತ್ತೆ. ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀವಿ, ಅದು ಕಾಂಟ್ಯಾಕ್ಟ್ ಮಾಡ್ಕೊಂಡು ಬರ್ಬೋದು. ಪ್ರತಿಯೊಂದು car ಡೀಟೇಲ್ಸ್ ತಿಳ್ಕೊಳ, ರೆಡಿ ಇದೀರಲ್ಲ ಸರ್? ಬನ್ನಿ ಆಗ ತಿಳ್ಕೊಳ. ಮತ್ತೆ ಇಲ್ಲಿ ಇವ್ರ ಹತ್ರ ಒಂದು I ten ಕೂಡ ನೋಡ್ತಿದ್ದೀರಾ, K zero two Bangalore vehicle. I ten ತುಂಬಾ ಯಾಕಂದ್ರೆ ಕಂಫರ್ಟಬಲ್ ಇರೋ ವೆಹಿಕಲ್. ಸರ್ ಹೇಳಿ ಸರ್ ಡೀಟೇಲ್ಸ್ ಇದು.
ಇದು Hyundai i ten, two thousand fourteen model, single owner, ಬರೀ ಇಪ್ಪತ್ನಾಲ್ಕು ಸಾವಿರ ಓಡಿದೆ.
fourteen, ಬರೀ ಇಪ್ಪತ್ನಾಲ್ಕು ಸಾವಿರ ಓಡಿದೆ. Two thousand fourteen single owner. Sir ಯಾವ ವೇರಿಯಂಟ್ ಇದು?
ಇದು ಮ್ಯಾಗ್ನಾ.
ಮ್ಯಾಗ್ನಾ ವೇರಿಯಂಟ್. ಇದ್ರಲ್ಲೂ ಕೂಡ ನಿಮಗೆ power steering, power window, A C ಪ್ರತಿಯೊಂದು ಬರುತ್ತೆ. ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಸರ್ ಇದು?
ಸರ್, ಇದನ್ನು ನಾನು ಮೂರು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ. ನಿಮ್ಮ ಕಡೆಯಿಂದ ಬಂದರೆ ಮೂರು ಲಕ್ಷ ಮೂವತ್ತು ಸಾವಿರ ಕೊಡ್ತೀನಿ.
ಮೂರು ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ two thousand fourteen single owner i ten ಸಿಗ್ತದೆ ಗುರು. ಗಾಡಿ ತುಂಬಾನೇ ಚೆನ್ನಾಗಿದೆ, ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ, ಗಾಡಿ ಅಷ್ಟೇ ಚೆನ್ನಾಗಿದೆ, ಶೋರೂಮ್ ಹಿಸ್ಟ್ರಿ ಕೂಡ ಸಿಗುತ್ತೆ. ಬರೀ ಇಪ್ಪತ್ತೆಂಟು ಸಾವಿರ ಅಷ್ಟೇ ಓಡಿರೋಂಥದ್ದು.
ಇಪ್ಪತ್ತೈದು ಸಾವಿರ ಶೋರೂಮ್ ಹಿಸ್ಟ್ರಿ ಇದೆ ಇದು.
ನೋಡ್ತಿದ್ದೀರಲ್ಲ, ಇವ್ರ ಹತ್ರ ಮತ್ತೊಂದು ಎರ್ಟಿಗಾ ಕೂಡ ಇದೆ, K fifty three Ertiga family vehicle, seven seater vehicle ಇದು. Sir diesel petrol sir ಇದು?
ಡೀಸೆಲು.
ಡೀಸೆಲ್, ಒಳ್ಳೆ ಮೈಲೇಜ್ ಇರೋ ವೆಹಿಕಲ್. ಸರ್ ಹೇಳಿ ಸರ್ ಡೀಟೇಲ್ಸ್ ಇದು.
ಇದು two thousand fourteen model, second owner, ಅರವತ್ನಾಲ್ಕು ಸಾವಿರ ಜಿನಿಯನ್ ರೆಕಾರ್ಡಿಂಗ್ ಮೈಲೇಜ್ ಇದೆ.
ಅರವತ್ನಾಲ್ಕು ಸಾವಿರ ಓಡಿದ್ಯಾ?
ಅರವತ್ನಾಲ್ಕು ಸಾವಿರ ಜಿನಿಯನ್ ಓಡಿರೋದು.
ಓಕೆ, ಏನ್ ಹೇಳ್ತಿದ್ದೀರಾ ಸರ್ ಇದು?
ಇದು ಏಳು ಕಾಲು ಲಕ್ಷ ರೂಪಾಯಿ ಹೇಳ್ತಿದ್ದೀನಿ. ನಿಮ್ಮ ಕಡೆಯಿಂದ ಬಂದರೆ ಆರು ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ.
ಆರು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಎರ್ಟಿಗಾ ಕೂಡ ಸಿಗ್ತಾ ಇದೆ. ಬ್ಯಾಂಗ್ಳೂರ್ ವೆಹಿಕಲ್, ಗಾಡಿ ತುಂಬಾನೇ ಚೆನ್ನಾಗಿದೆ. ಶೋರೂಮ್ ಹಿಸ್ಟ್ರಿ ಕೂಡ ಸಿಗುತ್ತೆ. ಯಾಕಂದ್ರೆ ಇವ್ರು ಶೋರೂಮ್ ಅಲ್ಲಿ ಪ್ರತಿಯೊಂದು car ಕೂಡ ನೋಡ್ತಿದ್ರಲ್ಲ, ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಲೋನು ಕೂಡ ಆಗುತ್ತೆ. ಯಾರು ಎರ್ಟಿಗಾ ಹುಡುಕ್ತಾ ಇದ್ರೆ ಇವ್ರು ಶೋರೂಮ್ ವಿಸಿಟ್ ಮಾಡಿ ಒಂದು ಒಳ್ಳೆ car ತಗೊಂಡೋಗಿ.
ಡೀಸೆಲ್ ವೆಹಿಕಲ್ ಇದು.
Diesel vehicle.
ರಿಟ್ಜು.
ಇವರಲ್ಲಿ ಒಂದು ಸುಜುಕಿ ರಿಟ್ಜ್ ಕೂಡ ನೋಡ್ತಾ ಇರ್ಬೋದು. K zero one Bangalore vehicle.
diesel.
Sir, ಹೇಳಿ ಸರ್ ಡೀಟೇಲ್ಸ್ ಇದು.
ಇದು ಮಾರುತಿ ಸುಜುಕಿ ರಿಟ್ಜು diesel vehicle, V D I, single owner, two thousand eleven model.
V D I.
Three seventy five ಹೇಳ್ತಾ ಇದ್ದೀನಿ, ತ್ರೀ ತರ್ಟಿ ಕೊಡ್ತೀನಿ ಫೈನಲ್.
ಎರಡ್ ಸಾವಿರದ ಹನ್ನೊಂದು, ಸಿಂಗಲ್ ಓನರು, ಮೂರ್ ಲಕ್ಷದ ಮೂವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ರಿಟ್ಜ್ ಸಿಗ್ತಾ ಇದೆ. ಗಾಡಿ ತುಂಬಾನೇ ಚೆನ್ನಾಗಿದೆ, ನೋಡ್ತಿದ್ದೀರಲ್ಲ. ಇದು ಕೂಡ ಗ್ರೇ ಕಲರ್, ಟೈರ್ ಎಲ್ಲ ನಿಮ್ಗೆ ಸಿಂಗಲ್ ಓನರ್ ವೆಹಿಕಲ್.
Single owner, ನಾಲ್ಕು ಟೈರ್ ಬ್ರ್ಯಾಂಡ್ ನ್ಯೂ ಇದೆ.
ಟೈರ್ ಎಲ್ಲ ತುಂಬಾನೇ ಚೆನ್ನಾಗಿದೆ, ನಾಲ್ಕು ಟೈರು. ಯಾರ್ಯಾರು ರಿಟ್ಜ್ ವೆಹಿಕಲ್ ಹುಡುಕ್ತಾ ಇದ್ರಿ, ಇವ್ರ ಶೋರೂಮ್ ವಿಸಿಟ್ ಮಾಡಿ. ನೆಕ್ಸ್ಟ್ ಇದು ಯಾವ ಸರ್ ವೆಹಿಕಲ್ ಇದು?
ಇದು Hyundai I twenty.
I twenty, okay.
Hyundai i twenty, two thousand eleven model, single owner, sports variant ಇದು.
Sports variant, K zero four Bangalore vehicle.
ಇದು Bangalore vehicle, sports variant ಇದು. ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ.
ಓಕೆ.
ಮೂರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ ಇದನ್ನ. ನಿಮ್ಮ ಕಡೆಯಿಂದ ನೀವು ಕಸ್ಟಮರ್ ಕಳಿಸ್ತೀನಿ ಅಂದರೆ ಮೂರು ಲಕ್ಷದ ಮೂವತ್ತೈದು ಸಾವಿರ ಕೊಟ್ಬಿಡ್ತೀನಿ.
ಮೂರು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿಗೆ ನಿಮ್ಗೊಂದು I twenty ಸಿಗ್ತಾ ಇದೆ. K zero four Bangalore vehicle. ಯಾವ ಮಾಡಲ್ ಸರ್ ಇದು?
Two thousand eleven, single owner, petrol.
Two thousand eleven, single owner, sports variant. ನಿಮಗೆ ಒಂದು ಒಳ್ಳೆ ಬೆಸ್ಟ್ ಪ್ರೈಸ್ ಅಲ್ಲಿ ಈ car ಕೂಡ ಸಿಗ್ತಾ ಇದೆ. ಯಾರ್ಯಾರು I twenty ಹುಡುಕ್ತಾ ಇದ್ರಿ, ಒಂದು ಒಳ್ಳೆ car ಸಿಗ್ತದೆ ಅಂತ. ಸರ್, ನೆಕ್ಸ್ಟ್ ಇದೆ sir, K zero one luxury car.
Benz, Mercedes Benz,
Okay, ಯಾವ ಸರ್ ಮಾಡಲ್ ಇದು?
two thousand seven model,
Two thousand seven. Ownership sir ಇದು?
sing second owner,
Second owner, two thousand seven seven model. ಗಾಡಿ ನೋಡ್ತಿದ್ದೀರಲ್ಲ, ಒಳ್ಳೆ ಲಕ್ಸುರಿ ವೆಹಿಕಲ್ ಅಂತ ಹೇಳ್ಬೋದು. ಇದು ನಿಮ್ಗೆ diesel, petrol sir vehicle ಇದು?
diesel diesel vehicle ಇದು.
ಡೀಸೆಲ್.
ಹದಿನೇಳು ಕಿಲೋಮೀಟರ್ ಮೈಲೇಜ್ ಬರುತ್ತೆ.
ಓಕೆ
ಜಿನಿಯನ್ ಆಗಿ ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ಓಡಿದೆ ಅಷ್ಟೇ.
ಓಕೆ ನಿಮಗೆ ಇದು ಕೂಡ ಜಸ್ಟ್ ಕಡಿಮೆನೆ ಓಡಿರೋಂಥದ್ದು. ಇದು ಸನ್ರೂಫ್ ಕೂಡ ಇದೆ, ನೋಡ್ತಿದ್ರಲ್ಲ, ತುಂಬಾನೇ ಚೆನ್ನಾಗಿದೆ ವೆಹಿಕಲ್. ಸರ್, ಏನ್ ಹೇಳ್ತಿದ್ದೀರಾ ಹಾಗಾದ್ರೆ ಇದು?
ನಾನು ಇದನ್ನ ಎಂಟು ಲಕ್ಷ ರೂಪಾಯಿ ಹೇಳ್ತಾ ಇದ್ದೀನಿ. ನಿಮ್ಮ ಕಡೆಯಿಂದ ಕಸ್ಟಮರ್ ಕಳಿಸ್ತೀನಿ ಅಂದರೆ ನಾನು ಆರೂವರೆ ಲಕ್ಷಕ್ಕೆ ಕೊಟ್ಬಿಡ್ತೀನಿ.
ಎಂಟು ಲಕ್ಷ ಹೇಳಿ ಆರೂವರೆ ಲಕ್ಷ ಕೊಡ್ತಾ ಇದ್ದೀರಾ?
ಆರೂವರೆ ಲಕ್ಷಕ್ಕೆ ಕೊಟ್ಬಿಡ್ತೀನಿ.
ಏನ್ ಸರ್ ಇಷ್ಟೊಂದು ಆಫರ್ ಅಲ್ಲಿ ಕೊಡ್ತಾ ಇದ್ದೀರಾ?
ನಮ್ಮ ಕಡೆಯಿಂದ ನಮ್ಮದು ಹೊಸ ಶೋರೂಮ್ ಓಪನ್ ಮಾಡಿದ್ದೀವಿ, ನಮ್ಗೊಂದು ಹೆಸರು ಬರಬೇಕು, ನಮ್ಮ ಶೋರೂಮಲ್ಲಿ ಬಿಸ್ನೆಸ್ ಆಗಬೇಕು ಅಂತ ಆರೂವರೆ ಲಕ್ಷಕ್ಕೆ ಕೊಡ್ತೀನಿ ನಾನು ಇದು.
ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಒಳ್ಳೆ ಬೆನ್ಸ್ ಸಿಗ್ತಾ ಇದೆ. ಇದು ಸನ್ರೂಫ್ ವೆಹಿಕಲ್, ಬರೀ ಬರೀ ಇಪ್ಪತ್ನಾಲ್ಕು ಸಾವಿರ ಓಡಿರೋಂಥದ್ದು.
ಬರೀ ಇಪ್ಪತ್ನಾಲ್ಕು ಸಾವಿರ ಕಿಲೋಮೀಟರ್ ರನ್ನಿಂಗ್ ಆಗಿದೆ, ಡೀಸೆಲ್.
ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ನಿಮ್ಗೆ ಒಂದು ಒಳ್ಳೆ car ಸಿಗ್ತಾ ಇದೆ. ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿ, ಅದು ಒಂದು ಹೊಸ ಶೋರೂಮ್ ಅಂತ ಬೆನಿಫಿಟ್ ಮಾಡಿ ಕೂಡ ಮಾಡ್ಕೊಡ್ತಾ ಇದ್ದಾರೆ. Zero nine Mysuru vehicle, Eon. Last last ವಿಡಿಯೋದಲ್ಲಿ ಕೂಡ ತುಂಬಾ ಜನ ಕೇಳಿದ್ರು ಇಯಾನ್ ಕೂಡ ಬಗ್ಗೆ. ನೋಡ್ತಿದ್ರಲ್ಲ, ಇಯಾನ್ ಅಂತ ಬಂದ್ರೆ ಮೈಲೇಜ್ ಅಲ್ಲಿ ಒಳ್ಳೆ ಮೈಲೇಜು, ಮೆರೂನ್ ಕಲರು. ಸರ್, ಹೇಳಿ ಸರ್ ಡೀಟೇಲ್ಸ್ ಇದು.
ಇದು two thousand seventeen model, two thousand seventeen model, single owner, ಮೂವತ್ತೈದು ಸಾವಿರ ಜಿನಿಯನ್ ರೆಕಾರ್ಡಿಂಗ್ ಮೈಲೇಜ್ ಇದೆ, ಕಿಲೋಮೀಟರ್ ರನ್ನಿಂಗ್ ಆಗಿರೋದು.
Seventeen, single owner vehicle. ನೋಡ್ತಿದ್ರಲ್ಲ, ಟೈರ್ ಎಲ್ಲ ನಿಮ್ಗೆ ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಮೆರೂನ್ ಕಲರ್, ಗಾಡಿ ತುಂಬಾನೇ ಚೆನ್ನಾಗಿದೆ.
ಸರ್ ಇದು ಎಲ್ ಪಿ ಜಿನೂ ಇದೆ ಇದು?
ಇಲ್ಲ ಇಲ್ಲ, pure petrol,
just petrol ಅಷ್ಟೇ. ನಿಮಗೆ ಮೈಲೇಜ್ ಅಂತ ಬಂದ್ರೆ ಒಂದು ಏಯ್ಟೀನ್ ಇಂದ ಟ್ವೆಂಟಿ ತನಕ ಮೈಲೇಜ್ ಕೊಡುತ್ತೆ. ಒಳ್ಳೆ ಗಾಡಿ ಗುರು ಇದು. ನಾಲ್ಕು ಜನ ಆರಾಮ ಫ್ಯಾಮಿಲಿ ಬಂದು.
single owner, Mysuru number
ಏನ್ ಹೇಳ್ತಿದ್ದೀರಾ ಸರ್ ಇದು?
sir. ಇದು ತ್ರೀ ಸೆವೆಂಟಿ ಫೈವ್ ನಾನು ರೇಟ್ ಕೋಟ್ ಮಾಡ್ತಾಯಿದ್ದೀನಿ. ಈಗ ನಿಮ್ಮ ಕಡೆಯಿಂದ ನೀವು ಕಸ್ಟಮರ್ನ ನಮ್ಗೆ ಕಳಿಸ್ಕೊಡ್ತೀನಿ ಅಂದರೆ ಮೂರುವರೆ ಲಕ್ಷ ಕೊಟ್ಬಿಡ್ತೀನಿ ಸರ್.
ಮೂರ್ ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ two thousand seventeen single owner Eon ಸಿಗ್ತಾ ಇದೆ. ಮತ್ತೊಂದು I ten ಕೂಡ ನೋಡ್ತಿದ್ದೀರಾ, K zero three Bangalore vehicle, grey colour. ಅವಾಗಲೇ ಒಂದು ಮೆರೂನ್ ತೋರಿಸಿದ್ವಿ, ಮತ್ತೆ ಇವರಲ್ಲಿ ಒಂದು ಗ್ರೇ ಇದೆ. ಎರಡು ಕಲರ್ ಯಾವ್ದು ಬೇಕಾದ್ರೆ ತಗೋಬಹುದು ಸರ್. ಇದ್ರ ಬಗ್ಗೆ ಡೀಟೇಲ್ಸ್?
ಇದು I ten two thousand fourteen model, second owner, two thousand two thousand fourteen model, second owner, Magna ಇದು.
Okay, fourteen. ಓಕೆ,
ಇದನ್ನು ನಾನು ಮೂರು ಲಕ್ಷ ಎಂಬತ್ತು ಸಾವಿರ ಹೇಳ್ತಾ ಇದ್ದೀನಿ. ನಾನು ಒಂದೇ ಒಂದು Bestprice ಕೊಡ್ತೀನಿ, ಮೂರು ಲಕ್ಷ ಇಪ್ಪತ್ತೈದು ಸಾವಿರ ಕೊಟ್ಬಿಡ್ತೀನಿ.
ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ two thousand eleven, two thousand fourteen single owner, two thousand fourteen second owner, ಮೂರು ಲಕ್ಷದ
Fourteen, second owner, ಮೂರು ಇಪ್ಪತ್ತೈದು ಕೊಟ್ಬಿಡ್ತೀನಿ.
ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗೆ ನಿಮಗೆ ಈ ಗಾಡಿ ಕೂಡ ಸಿಗ್ತಾ ಇದೆ. ಅದು ಅಷ್ಟೇ ಟೂ ತೌಸಂಡ್ ಫೋರ್ಟೀನ್, ಇದು two thousand fourteen second owner. ಗಾಡಿ ಅಷ್ಟೇ ಚೆನ್ನಾಗಿದೆ. ಇದು ಅಷ್ಟೇ ನಿಮಗೆ ಟೈರ್ ಎಲ್ಲ ನೋಡ್ತಿದ್ದೀರಾ, ನಾಲ್ಕು new brand ನ್ಯೂ ಟೈರ್ ಇದೆ.
ಹೊಸ tyre, brand new tyres ಇದೆ.
ಗಾಡಿ ತುಂಬಾನೇ ಚೆನ್ನಾಗಿದೆ ಗುರು. ಆರಾಮಾಗಿ ಮೈಲೇಜ್ ಅಂತ ಬಂದ್ರೆ ನಿಮ್ಗೂ ಇದು ಅಷ್ಟೇ ಒಂದು ಏಯ್ಟೀನ್ ಮೈಲೇಜ್ ಕೊಡುತ್ತೆ. ಗಾಡಿ ಮಾತ್ರ ಸಖತ್ತಾಗದೆ ಸಿಟಿಲಿ ಓಡಾಡೋರು ಸಿಟಿಲಿ ಓಡಾಡೋರ್ಗೆ. ಇಲ್ಲೊಂದು ಇವರು ಈಕೋ ಕೂಡ ನೋಡ್ತಿದ್ದೀರಾ, K zero two Bangalore vehicle. ನಿಮ್ಗೆ ಗೊತ್ತಿರ್ಬೋದು, ಈಕೋ ಅಂತ ಬಂದ್ರೆ ಒಂದು ಫ್ಯಾಮಿಲಿಗೂ ಆಗುತ್ತೆ, ಸ್ಕೂಲ್ ಬಾಡಿಗೆ ಹೊಡೆಯೋರ್ಗೆ, ಒಂದು ಬಿಸ್ನೆಸ್ ಮಾಡೋರ್ಗು ಒಳ್ಳೆ ಗಾಡಿ ಗುರು ಇದು. ಸರ್ ಹೇಳಿ ಸರ್ ಡೀಟೇಲ್ಸು.
ಇದು Maruti Eeco seven seater, seven seater, single owner, ಐವತ್ತೈದು ಸಾವಿರ ರನ್ನಿಂಗ್ ಆಗಿದೆ.
Seven seater, ಯಾವ ಮಾಡಲ್ ಸರ್ ಇದು?
Two thousand twenty one
Two thousand twenty one model, single owner.
two thousand twenty one single owner, seven seater ಇದು.
Okay, seven seater.
ಇದನ್ನು ಐದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ತಾ ಇದ್ದೀನಿ. ಈಗ ನಿಮ್ಮ ಕಡೆಯಿಂದ ನಮ್ಮ ನಮ್ಮ ಅಂಗಡಿಗೆ ಹೊಸ ವ್ಯಾಪಾರ, ಒಂದು ಹೊಸ ಕಸ್ಟಮರ್ ನೀವು ಕಳಿಸ್ತೀನಿ ಅನ್ನೋ ನಂಬಿಕೆ ಮೇಲೆ ಹೇಳ್ತಾ ಇದ್ದೀನಿ. ನಾಲ್ಕು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಕೊಡ್ತೀನಿ.
ನಾಲ್ಕು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗೆ two thousand twenty one single owner Eeco ಸಿಗ್ತಾ ಇದೆ. ಯಾಕಂದ್ರೆ ಬಜಾರಲ್ಲಿ ತುಂಬಾ ಡಿಮ್ಯಾಂಡ್ ಇರೋ ವೆಹಿಕಲ್, ನಿಮ್ಗೆ ಗೊತ್ತಿರ್ಬೋದು.
ಸೆವೆನ್ ಸೀಟ್ರು ಇದು
ಸೆವೆನ್ ಸೀಟರ್ ವೆಹಿಕಲ್, ಫ್ಯಾಮಿಲಿಗೆ, ಬಿಸ್ನೆಸ್ ಮಾಡೋರ್ಗೆ, ಒಂದು ಒಳ್ಳೆ ಸ್ವಂತ ದುಡಿಮೆ ಮಾಡೋರ್ಗು ಒಳ್ಳೆ vehicle. K zero two Bangalore vehicle ಗುರು. ಗಾಡಿ ತುಂಬಾನೇ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ ಇವರಲ್ಲಿ ಸ್ವಿಫ್ಟ್ ಕೂಡ ಇದೆ, K zero five Bangalore vehicle.
ಹೇಳ್ಬೋದು.
Sir petrol diesel ಯಾವ ಮಾಡಲ್ ಸರ್ ಇದು?
ಡೀಸೆಲ್ ಡೀಸೆಲ್ ವೆಹಿಕಲ್ ಇದು.
ಡೀಸೆಲ್ ವೆಹಿಕಲ್. ಯಾವ ಮಾಡಲ್ ಸರ್ ಇದು?
Two thousand nine, second owner, V D I version ಬಂದು ವಿ ಡಿ ಐ ಗಾಡಿ.
Two thousand nine.
ಇದು ಒಂದು ಲಕ್ಷ ಇಪ್ಪತ್ತು ಸಾವಿರ ಜಿನೇ ನೋಡಿದೆ. ಮೂರು ಕಾಲು ಲಕ್ಷ ರೂಪಾಯಿ ಕೊಡ್ತಿದ್ದೀನಿ ನಾನು. ಮೂರು ಕಾಲು ಲಕ್ಷ ಹೇಳ್ತಾ ಇದ್ದೀನಿ. ನಿಮ್ಮ ಕಡೆಯಿಂದ ನೀವು ಕಸ್ಟಮರ್ ಕಳಿಸ್ತೀನಿ ಅಂದರೆ ಮೂರು ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ.
ಮೂರು ಲಕ್ಷ ರೂಪಾಯಿಗೆ ನಿಮಗೆ two thousand nine K zero five Bangalore Swift diesel vehicle ಸಿಗ್ತಾ ಇದೆ.
V D I
ಮೈಲೇಜ್ಗೆ ನಿಮಗೆ ಗೊತ್ತಿರ್ಬೋದು, ಟ್ವೆಂಟಿ ಹತ್ರ ಮೈಲೇಜ್ ಕೊಡುತ್ತೆ.
twenty two ಕೊಡುತ್ತೆ.
ಯಾರೇ ಡಿ ಯಾರ್ಯಾರು ಡೀಸೆಲ್ ವೆಹಿಕಲ್ ಅಲ್ಲಿ ಸ್ವಿಫ್ಟ್ ಹುಡ್ತಾ ಇದ್ರೆ ಇವ್ರ ಶೋರೂಮ್ ವಿಸಿಟ್ ಮಾಡಿ ಒಂದು ಒಳ್ಳೆ car ತಗೊಂಡೋಗಿ. ಮತ್ತೆ ಇವರಲ್ಲಿ K fifty one maroon colour, ಮತ್ತೆ ಒಂದು I twenty ನೋಡ್ತಾ ಇರ್ಬೋದು. ಅವಾಗಲೇ ಒಂದು ವೈಟ್ ಕೂಡ ತೋರಿಸ್ಕೊಟ್ವಿ. ಸರ್ ಯಾವ ಮಾಡಲ್ ಸರ್ ಇದು?
ಇದು Hyundai i twenty two thousand eighteen model, two thousand eighteen model, ಅರವತ್ತು ಅರವತ್ತೆಂಟು ಸಾವಿರ ಓಡಿದೆ, ಅರವತ್ತೆಂಟು ಸಾವಿರ ಓಡಿದೆ.
Eighteen.
ಇದು ಬಂದು ಮ ಆಸ್ಟಾ ಟಾಪ್ ಎಂಡ್ ಮಾಡಲ್ ಗಾಡಿ ಇದು.
Top end.
Top end model petrol vehicle ಇದು.
ಓಕೆ
ನಾನು ಇದನ್ನು ಏಳುವರೆ ಲಕ್ಷ ರೂಪಾಯಿ ಹೇಳ್ತಾ ಇದ್ದೀನಿ.
ಓಕೆ
ಈಗ ನಿಮ್ಮ ನಿಮ್ಮ ಕಡೆಯಿಂದ ಬಂದರೆ ನಾನು ಏಳು ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ.
ಏಳು ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತಾರೆ. ಏಳು ಲಕ್ಷದ ಐವತ್ತು ಸಾವಿರ ಹೇಳ್ಬಿಟ್ಟು ಏಳು ಲಕ್ಷ ರೂಪಾಯಿಗೆ ಫೈನಲ್ ಆಗ್ತಾ ಇದೆ. I ten two thousand seventeen ಇದು.
I twenty two thousand se two thousand eighteen Asta,
Two thousand eighteen i twenty with mag wheel ಇದೆ. ಆಸ್ಟಾ ಟಾಪ್ ಎಂಡ್ ವೆಹಿಕಲ್, ನಿಮಗೆ ಗೊತ್ತಿರ್ಬೋದು. ಗಾಡಿ ತುಂಬಾನೇ ಚೆನ್ನಾಗಿದೆ, ನೋಡ್ತಿದ್ದೀರಲ್ಲ. ಶೋರೂಮ್ ಹಿಸ್ಟ್ರಿ ಏನ್ ಬಂತು ಪ್ರತಿಯೊಂದು ಸಿಗುತ್ತೆ. ಶೋರೂಮ್ ಒರಿಜಿನಾಲಿಟಿ ಇದೆ, ವಿತ್ ಮ್ಯಾಗ್ ವೀಲ್ ಕೂಡ ಇದೆ ಗುರು. ಗಾಡಿ ಅಷ್ಟೇ ಚೆನ್ನಾಗಿದೆ. ಲೋನ್ ಕೂಡ ಆಗುತ್ತೆ, ಪ್ರತಿಯೊಂದು ಗಾಡಿಗೂ ಲೋನ್ ಆಗುತ್ತೆ.
ಐದು ಲಕ್ಷ ಲೋನೇ ಆಗುತ್ತೆ ಇದಕ್ಕೆ.
ಐದು ಲಕ್ಷ ಲೋನ್ ಆಗುತ್ತೆ. ಮತ್ತೆ ಪ್ರತಿಯೊಂದು ಗಾಡಿಗೂ ಮಾಡಲ್ ಮೇಲೆ ಲೋನ್ ಆಗುತ್ತೆ. ಅವ್ರು ಕಾಲ್ ಮಾಡಿ ಒಂದು ಇನ್ಫಾರ್ಮೇಶನ್ ತಿಳ್ಕೊಳ್ಳಿ ಯಾವ ಯಾವ ಗಾಡಿ. ಮತ್ತೊಂದು ಸ್ವಿಫ್ಟ್ ಇದೆ, K zero four Bangalore vehicle. Sir, ಯಾವ ಸರ್ ಇದು ಮಾಡಲು?
Two thousand eight model, single owner, petrol vehicle ಇದು, ವಿ ಎಕ್ಸ್ ಐ.
ಪೆಟ್ರೋಲು. ಆವಾಗಲೇ ಒಂದು ಡೀಸೆಲ್ ನೋಡಿದ್ರೆ ಇದು ಪೆಟ್ರೋಲು. ಡೀಸೆಲ್ ಬೇಕಾ ಪೆಟ್ರೋಲ್ ಬೇಕಾ ಎರಡು ಗಾಡಿ ಇದೆ. ಸರ್ ಹೇಳಿ ಸರ್, ಮಾಡಲ್ ಇದು?
ಇದು two thousand eight model, single owner, V X I.
V X I.
ಇದನ್ನು ಮೂರು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ. ಒಂದು ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಫೈನಲ್ ಕೊಟ್ಬಿಡ್ತೀನಿ.
ಎರಡು ಲಕ್ಷ ತೊಂಬತ್ತು ಸಾವಿರ ರೂಪಾಯಿಗೆ ನಿಮಗೆ ಟೂ ತೌಸಂಡ್ ಏಯ್ಟಿ ಏಯ್ಟು ನಿಮಗೆ ಸ್ವಿಫ್ಟ್ ಕೂಡ ಸಿಗ್ತಾ ಇದೆ. ಗಾಡಿ ಕೂಡ ತುಂಬಾನೇ ಚೆನ್ನಾಗಿದೆ. ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಹಾಕ್ಸಿದ್ದಾರೆ.
ಸಿಂಗಲ್ ಓನರ್ ಇದೆ.
ಗಾಡಿ ಅಷ್ಟೇ ಚೆನ್ನಾಗಿದೆ. ಸಿಂಗಲ್ ಓನರ್ ಗುರು, ಗಾಡಿ ತುಂಬಾನೇ ಚೆನ್ನಾಗಿದೆ. ಪ್ರತಿಯೊಂದು ಕಾರ್ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವ ಯಾವ ಕಾರ್ ಬೇಕು ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಪ್ರತಿಯೊಂದು ಕಾರ್ ಡೀಟೇಲ್ಸ್ ತಿಳ್ಕೊಳ್ಳಿ. ಲೋನ್ ಕೂಡ ಆಗುತ್ತೆ. ಒಂದೊಳ್ಳೆ ಬೆಸ್ಟ್ ಕಾರ್ ಕೊಡ್ತಾರೆ. ಇವ್ರ ಕಾರ್ ಶೋರೂಮ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾನೆ. ಇವ್ರ ನಂಬರ್ನ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀವಿ, ಪ್ರತಿಯೊಬ್ಬರು ಕಾಲ್ ಮಾಡಿ ತಿಳ್ಕೊಬೋದು. K fifty Bangalore vehicle, WagonR ಗೊತ್ತಿರ್ಬೋದು. ಲಾಸ್ಟ್ ವಿಡಿಯೋದಲ್ಲಿ ತುಂಬಾ ಜನ ಕೇಳಿದ್ರಿ, ವ್ಯಾಗನರ್ ಇದ್ರೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ಸರ್ ಅಂತ. ಇವ್ರ ಹತ್ರ ವ್ಯಾಗನರ್ ಕೂಡ ಇದೆ. ಸರ್ ಹೇಳಿ ಸರ್, ಇದು ಮಾಡಲು?
ಇದು ಮಾರುತಿ ವ್ಯಾಗನರ್, ಸೆಕೆಂಡ್ ಓನರು, ನಲ್ವತ್ತೈದು ಸಾವಿರ genuine running.
Sir ಯಾವ ಮಾಡಲ್ ಇದು?
Fifteen model.
Fifteen, second owner.
Fifteen model, second owner, genuine forty forty five thousand running ಆಗಿದೆ.
ಓಕೆ, ನೋಡ್ತಿದ್ರಲ್ಲ, ಫಸ್ಟ್ ಕಂಪ್ಲೀಟ್ ಆಗಿ ನಿಮಗೆ ಗಾಡಿ ತೋರಿಸ್ಕೊಟ್ಬಿಡ್ತೀವಿ.
ಎಲ್ಲ
ನಾಲ್ಕು ನ್ಯೂ ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದೆ.
ಗಾಡಿ ತುಂಬಾನೇ ಚೆನ್ನಾಗಿದೆ, ಒರಿಜಿನಾಲಿಟಿ ಇದೆ. ಯಾಕಂದ್ರೆ ಯಾಕಂತಂದ್ರೆ ವ್ಯಾಗನರ್ ನಿಮ್ಗೆ ಗೊತ್ತಿರ್ಬೋದು, ಫ್ಯಾಮಿಲಿಗೆ ಒಳ್ಳೆ ವೆಹಿಕಲ್, ಕಂಫರ್ಟಬಲ್ ಆಗಿರುತ್ತೆ ಕೂತ್ಕೊಳ್ಳೋಕ್ಕೂ. ಇದ್ರಲ್ಲಿ ನಿಮ್ಗೆ ಎ ಸಿ, ಪವರ್ ಸ್ಟೇರಿಂಗು, ನಾಲ್ಕು ಪವರ್ ವಿಂಡೋ, ಸೆಂಟ್ರಲ್ ಲಾಕು, ಮತ್ತೆ ಶೋರೂಮ್ ಅಲ್ಲಿ ಏನ್ ಬಂತು ಪ್ರತಿಯೊಂದು ಇದೆ.
ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ.
ಏನ್ ಹೇಳ್ತಿದ್ದೀರಾ ಸರ್ ಇದು?
ಇದು ನಾನು ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದೆ.
ಹಾ
ಈಗ ನಿಮ್ಮ ಕಡೆಯಿಂದ ಬಂದರೆ ನಾಲ್ಕು ಲಕ್ಷ ರೂಪಾಯಿ ಕೊಡ್ತೀನಿ.
ನಾಲ್ಕು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ನಾಲ್ಕು ಲಕ್ಷ ರೂಪಾಯಿಗೆ ಫೈನಲ್ ಆಗುತ್ತೆ. ಟೂ ತೌಸಂಡ್ ಫಿಫ್ಟೀನ್ ಇದು.
Two thousand fifteen, second owner, genuine ನಲ್ ಜಿನಿಯನ್ ನಲ್ವತ್ತ್ಮೂರು ಸಾವಿರ ಓಡಿದೆ.
Two thousand fifteen, second owner, ನಾಲ್ಕು ಲಕ್ಷ.
ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ.
ಓಕೆ ಓಕೆ ಸರ್, ಏನ್ ಗೊತ್ತಾ, ಇವಾಗ ಹೊಸ್ದಾಗಿ ಓಪನ್ ಮಾಡಿದೀರಾ, ನಿಮ್ ಶೋರೂಮು ಇನ್ನೂ ತುಂಬಾ ಎತ್ತರಕ್ಕೆ ಬೆಳಿಬೇಕು ಅಂತ ನಮ್ಮ ಆಸೆ. ನಮ್ಮ ವ್ಯೂವರ್ಸ್ಗೆ ಇವತ್ತು ನೀವು ಒಂದು ಬೆಸ್ಟ್ ಪ್ರೈಸಲ್ಲಿ ಕೊಟ್ರೆ ನಮ್ಮ ವ್ಯೂವರ್ಸ್ ನಿಮ್ಗೆ ಕಾಲ್ ಮಾಡ್ಕೊಂಡು ಖಂಡಿತ ಒಂದು ವಿಸಿಟ್ ಮಾಡ್ತಾರೆ, ಒಂದು ಒಳ್ಳೆ ಕಾರ್ ಕೊಡಿ ಅಂತಾನೆ ಹೇಳ್ತಾ. ಫಸ್ಟ್ ಕಾರ್ ಸರ್, ಯಾವ್ದು ಸರ್ ಕಾರ್ ಇದು?
ಇದು Duster,
Duster. ಯಾವ ಮಾಡಲ್ಲು, ಏನು ಇದು?
two thousand fifteen model, single owner, ಇದು one ten P S.
Petrol diesel sir ಇದು?
Diesel vehicle. R R X Z ಅಂತ ಇದು.
Diesel vehicle. R X Z.
R X Z, single owner.
K forty one.
Single owner.
Single owner. First ಗಾಡಿ ಬಗ್ಗೆ ನಿಮಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಟ್ಬಿಡ್ತೀವಿ. ಡೀಸೆಲ್ ವೆಹಿಕಲ್, ಡಸ್ಟರ್ ನಿಮಗೆ ಗೊತ್ತಿರುತ್ತೆ, ಮೈಲೇಜ್ಗೆ ಒಳ್ಳೆ ವೆಹಿಕಲ್, ಫ್ಯಾಮಿಲಿಗೆ ಆರಾಮಾಗಿ ನಿಮ್ಗೆ ಇದು ಕಂಫರ್ಟಬಲ್ ಇರೋ ವೆಹಿಕಲ್. ಗಾಡಿ ತುಂಬಾನೇ ಚೆನ್ನಾಗಿದೆ, ಸಿಲ್ವರ್ ಕಲರು. ಡೀಸೆಲ್ ಅಲ್ಲಿ ಬಂದ್ರೆ ನಿಮಗೆ ಟ್ವೆಂಟಿ ಮೇಲೆ ರೀಚ್ ಆಗುತ್ತೆ ಮೈಲೇಜು. ಟೂ ತೌಸಂಡ್ ಯಾವ ಮಾಡಲ್ ಸರ್ ಇದು?
Fifteen model.
Two thousand fifteen model, single owner, diesel. Sir, ಏನ್ ಕೋಟಿಂಗ್ ಮಾಡ್ತಿದ್ದೀರಾ ಇದು?
ಇದು ಏಳು ಲಕ್ಷ ರೂಪಾಯಿ ಬಂದರೆ ಕೊಡ್ತೀನಿ.
ಏಳು ಲಕ್ಷ.
ಈಗ ನೀವು ಬಂದಿದ್ದೀರಿ, ಈಗ ನಿಮ್ಮ ಕಡೆಯಿಂದ ಬಂದರೆ ಆರೂವರೆ ಲಕ್ಷಕ್ಕೆ ಕೊಡ್ತೀನಿ.
ಏಳು ಲಕ್ಷ ಹೇಳ್ತಾ ಇದ್ದಾರೆ. ಆರು ಲಕ್ಷದ ಐವತ್ತು ಸಾವಿರ ರೂಪಾಯಿಗೆ ನಿಮಗೆ ಒಂದು ಡಸ್ಟರ್ ಸಿಗ್ತಾ ಇದೆ, two thousand fifteen, single owner. Sir, ಇವಾಗ ಆರು ಲಕ್ಷದ ಐವತ್ತು ಸಾವಿರ ಹೇಳಿದಿರಾ, ಲೋನ್ ಅಂತ ಬಂದ್ರೆ ಎಷ್ಟಾಗಿದೆ ಸರ್ ಇದಕ್ಕೆ?
ಲೋನು ನಾಲ್ಕು ಲಕ್ಷ ಆಗುತ್ತೆ.
ನಾಲ್ಕು ಲಕ್ಷ ಲೋನೇ ಆಗುತ್ತೆ. ಎರಡೂವರೆ ಲಕ್ಷ ರೂಪಾಯಿ ಡೌನ್ ಪೇಮೆಂಟ್ ಅಷ್ಟೇ ಮಾಡಬೇಕು. ಯಾರೇ ಡಸ್ಟರ್ ಹುಡುಕ್ತಾ ಇದ್ರಿ, Carnest ಗೆ ಬನ್ನಿ, ಒಂದು ಒಳ್ಳೆ car ತಗೊಂಡೋಗಿ.